ಈ ಭೂಮಿ ಮೇಲೆ ನನ್ಗಾಗುಟ್ಟಿಲ್ಲ ಯಾರು ಅಂತಿದೆ ಬಾರೇ. ಇಂಡ್ಯದ ಗಂಡು ನಾನೇ, ಮಂಡ್ಯದ ಗಂಡು ನಾನೇ, ನಿನ್ನ ಪ್ರೀಸೋ ನಾನೇ, ನನ್ನ ಟಲ್ಲಿ ನೀನೇ, ಇನ್ನೇನು ಬೇಕು ಹೇಳು, ಹೃದಯನೇ ಕೊಡುವೆ, ನೀನೇ ನೀನೇ ನನ್ನವಳು. ಈ ಭೂಮಿ ಮೇಲೆ ನನಗಾಗುಟ್ಟಿಲ್ಲ ಯಾರು ಅಂತಿದೆ ಬಾರೇ ನೀನು. ಚೆಲುವಮ್ಮ ಚೆಲುವೆ ನಿನ್ನ ಹೆಸರು, ಚೆಲುವಮ್ಮ ಚೆಲುವೆ ನಿನ್ನ ಹೆಸರು, ಮೈಸೂರು ಹಲ್ವಾ ಕೊಡುವೆ, ನೆಟ್ಟೆಲ್ಲ ತಿನ್ನುವೆ, ಬೆಳಗ್ಗೆ ಎದ್ದು ನನ್ನ ನೋಡಕ್ಕೆ ಬರುವೆ, ನೀಲಮ್ಮ ಆಂಟಿ ಕೇಳುವೆ, ಎಲ್ಲೋದ ಅಂತ ಅಲ್ಲೇ ಇರುವೆ ನಗುವೆ. ಇಷ್ಟವೂ ಇದೆ ನಾಟಕವು ಯಾತಕ್ಕೆ ಆಡುವೆ, ಈ ಭೂಮಿ ಮೇಲೆ ನನಗಾಗುಟ್ಟಿಲ್ಲ ಯಾರು ಅಂತಿದ್ದೆ ಬಾರೇ. ಇಂಡ್ಯದ ಗಂಡು ನಾನೇ, ಮಂಡ್ಯದ ಗಂಡು ನಾನೇ, ನಿನ್ನ ಪ್ರೀತಿಸುವೆ ನಾನೇ, ನನ್ನ ಟಲ್ ನೀನೇ, ಇನ್ನೇನು ಬೇಕು ಹೇಳು, ಹೃದಯನ ಕೊಡುವೆ, ನೀನೇ ನೀನೇ ನನ್ನವಳು. ಈ ಭೂಮಿ ಮೇಲೆ ನನಗೆ ಹುಟ್ಟಿಲ್ಲ ಯಾರು ಅಂತಿದೆ ಬಾರೇ.